ಯೂಶಲಿ ಈ ಸಿನಿಮಾ ಅಥವಾ ಸೀರಿಯಲ್ ಅಂದಾಗ ಮನೆಯನ್ನವರು ಸಪೋರ್ಟ್ ಮಾಡೋದು ಕಮ್ಮಿ. ಸೊ ರಾಜೇಶ್ ಅವ್ರಿಗೆ ಹೇಗಿತ್ತು ಮನೆಯಲ್ಲಿ?
ತುಂಬ ಚೆನ್ನಾಗಿತ್ತು ಸರ್.
ಹ್ಞೂ
ನಮ್ಮ ತಂದೆ ಒಂಥರ ಹದಿನೇಳು ವರ್ಷ ಕೋಮಾದಲ್ಲಿದ್ದರು.
Okay, Y?
ಅವ್ರಿಗೆ ಸ್ವಲ್ಪ ಶುಗರ್ ಡೌನ್ ಆಗಿ, ಇನ್ಸುಲಿನ್ ಓವರ್ಡೋಸ್ ಆಗಿ, ಕೋಮಾ ಹೋಗಿ ಮೆಮೊರಿ ಲಾಸ್ ಆಗಿ ಅವರಿದ್ದರೂ ಇಲ್ಲದೇ ಇರೋ ಥರ ಆಗಿತ್ತು ಮನೇಲಿ.
ಹ್ಞೂ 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 ಹ್ಞೂ
ಸೊ ನಮ್ಮ ತಾಯಿನೇ ಎಲ್ಲ ಎಲ್ I C agent ಆಗಿ ಅವ್ರು ನಮ್ಮ ತಂದೆಗೆ ಯಾವಾಗ ಪ್ರಾಬ್ಲಮ್ ಆಯಿತು ಆವಾಗಿಂದ ನಮ್ಮನ್ನು ಸಾಕಿ ಸಲಹೆ ಮಾಡಿದ್ದು. ನಾನು ಡ್ಯಾನ್ಸರ್ ಆಗಿದ್ದಕ್ಕೆ ನಾವು ಅವ್ರಿಗೆ ಗೊತ್ತು ನನ್ನ ಟ್ಯಾಲೆಂಟ್ ಏನು ಅಂತ.
ಹ್ಞೂ
ನಾನು ಕಾಂಪಿಟೇಷನ್ಗೆ ಹೋಗೋದ್ರಿಂದ ಹಿಡಿದು ಪ್ರತಿಯೊಂದು ಎಂಟ್ರಿ ಫೀಯಿಂದ ಹಿಡಿದು ಅವ್ರಿಗೆ ಕಷ್ಟ ಆದರೂ ಅದನ್ನು ಮಾಡಿಕೊಟ್ಟಿದ್ರು.
ಮಾಡ್ಕೊಟ್ಟಿದ್ದೀರಿ.
ಬಟ್ ಅವ್ರಿಗೆ ಒಂದೇ ಒಂದು ಪ್ರಾಬ್ಲಮ್ ಇದ್ದಿದ್ದು, ಎಜುಕೇಷನ್ ಮುಗಿಸ್ಕೋ, ಹೇಳೋಕ್ಕಾಗಲ್ಲ, ನೀನೇನಾದ್ರು ಮಾಡು, ನನ್ನ ಸಪೋರ್ಟ್ ಇರುತ್ತೆ, ಎಜುಕೇಷನ್ ಮುಗಿಸ್ಕೋ ಅಂತ.
ಹಾಂ, ಲೈಫಲ್ಲಿ ಬೇಕದೊಂದು. ಹ್ಞೂ
ಬಟ್ ನನಗೆ ಪಿ ಯು ಪಾಸ್ ಆಗ್ತಿದ್ದಂಗೆ ನನಗೆ ಎಜುಕೇಷನ್ ಇಂಟ್ರೆಸ್ಟ್ ಹೊರಟೋಗಿತ್ತು ಸರ್. ಅದಕ್ಕೆ ನಾನು ಬಿ ಕಾಮು ಪಾಸ್ ಮಾಡೋಕ್ಕಾಗಲಿಲ್ಲ.
ಓಕೆ. ಹ್ಞೂ
ನಾನು ಹೇಳಿದ್ದೆ ನೀನಾಸಂಗೆ ಹೋಗ್ತೀನಿ ನಾನು, ಹತ್ತಿರ ಇದೆ.
ಹ್ಞೂ
ಆಮೇಲೆ ಅಲ್ಲಿ ಯಾರೋ ಇನ್ನೋ ಯಾರೋ ಬೇರೆಯವರು ಕೇಳ್ಪಟ್ಟ ಕೇಳ್ದೆ ನಾ ಕೇಳಿದಾಗ ನನಗೆ ಒಂದು ಹೇಳಿದ್ದು ಅವರು ಮಿಸ್ಗೈಡ್ ಮಾಡಿಬಿಟ್ರು, ಏ ಲಕ್ಷಾಂತರ ರೂಪಾಯಿ ಬೇಕು ನೀನಾಸಂಗೆ ಹೋಗೋದಕ್ಕೆ ಅಂತ.
ಓ ಓ ಓ
ಅಲ್ಲಿ ಟ್ಯಾಲೆಂಟ್ ಇದ್ದರೆ ಸಾಕಿತ್ತು ಸರ್ ಆ್ಯಕ್ಚುಲಿ.
ಹೌದು, ಕರೆಕ್ಟ್.
ಪ್ರಾಬಬ್ಲಿ ಅಲ್ಲಿ ಅಲ್ಲಿಗೇನಾದ್ರು ನಾನು ಹೋಗಿ ಇನ್ನೂ ಏನೋ ಬೆಟರ್ ಸಾಧನೆ ಮಾಡ್ಬೋದಿತ್ತೇನೋ ಇಂಡಸ್ಟ್ರೀಲಿ ಅಂತ ಈಗಲೂ ನನಗೆ ಆ ಕೊರಗಿದೆ.
ಹ್ಞೂ ಅಲ್ಲ, ಇನ್ನೂ ಟೈಮ್ ಇದೆ.
ಟೈಮ್ ಇದೆ, ಬಟ್ ನಂಗೆ ರಂಗಭೂಮಿ ತುಂಬ ಇಷ್ಟ ಸರ್.
ಹ್ಞೂ ಇಷ್ಟ. ಹ್ಞೂ
ಇಲ್ಲಿವರೆಗೂ ನಾನು ಒಂದೇ ಒಂದು ರಂಗ ಇದರೊಳಗೆ ನಾನು ವರ್ಕ್ ಮಾಡಿಲ್ಲ.
ಮಾಡಿಲ್ಲ, ರಂಗ
ಅಂದರೆ ಏನಂತಾರೆ, ಒಂದು ಒಂದು ಪ್ರಯೋಗಗಳಾಗಲಿಲ್ಲ, ರಂಗ ಪ್ರಯೋಗಗಳು.
ಪ್ರಯೋಗಗಳಾಗಿಲ್ಲ. ಹ್ಞೂ ಓಕೆ.
ಬಟ್ ತುಂಬ ಇಷ್ಟ ನನಗೆ ಅಲ್ಲಿಯ ಕೆಲಸಗಳು, ಅಲ್ಲಿಯ ಒಂದು ಶಿಸ್ತು, ಅದು ತುಂಬ ಇಷ್ಟ.
ಹೌದು, ಅವ್ರವರೇ ಮಾಡ್ಕೊಳ್ಳೋದಿದೆಯಲ್ಲ, ಅವ್ರ ಕೆಲಸ ಅವರೇ ಮಾಡ್ಕೋಬೇಕಲ್ಲಿ.
ಹಾಂ, ತುಂಬ ಇಷ್ಟ. ಎಕ್ಸಾಕ್ಟ್ಲಿ, ನಂಗೆ ಅದು ತುಂಬ ಇಷ್ಟ. ನಾನು ಕಲಿಬೇಕಿಂತ ಕಲಿಬೇಕಿತ್ತು ಅಂತ ನನಗೆ ಈಗೂ ಅದು ಮನಸ್ಸಲ್ಲಿ ಕೊರಗಿದೆ.
ಹ್ಞೂ ಹ್ಞೂ
ಬಟ್ ಏನೋ ಕೂಡ್ ಬರಲಿಲ್ಲ. ನಾನು ಬಿ ಕಾಮ್ಗೆ ಹೋದೆ, ಪಾಸ್ ಆಗಲಿಲ್ಲ, ಸೀದಾ ಇಂಡಸ್ಟ್ರಿಗೆ ಬಂದೆ.
ಹ್ಞೂ
ಆ ಇಂಡಸ್ಟ್ರಿ ನನ್ನ ಇಲ್ಲಿವರೆಗೆ ತಂದು ನಿಲ್ಲಿಸ್ಕೊಂಡಿದೆ. ಬಟ್ ಅದಕ್ಕೆಲ್ಲ ಕಾರಣ ಅಮ್ಮನೇ.
ಓಕೆ. ಹೌದು.
ಪ್ರತಿಯೊಂದಕ್ಕೂ ಸಪೋರ್ಟ್ ಇತ್ತು ಸರ್.
ಹ್ಞೂ ಹ್ಞೂ
ಅವ್ರು ಯಾವತ್ತೂ ಇಲ್ಲ ಬೇಡ ಮಾಡಬೇಡ ಅಂತ ಹೇಳಲೇ ಇಲ್ಲ
ಓಕೆ. ಅಗ್ನಿಸಾಕ್ಷಿ ನಂತರ ಮತ್ತೆ ಯಾವ ಸಿನಿಮಾಗಳು ಆಫರ್ ಬಂದವು, ಯಾವ ರಿಜೆಕ್ಟ್ ಆದವು, ಮತ್ತು ನೀವು ಆ ಮೂಲಕ ಯಾವ ಆಯ್ಕೆಗಳು ಹೆಂಗಿದ್ವು ಅಂತ?
ಸರ್. ಆಬ್ವಿಯಸ್ಲಿ ಒಂದು ಫೇಮ್ ಅಂತ ಬಂದಾಗ ನಿಮಗೆ ಇಂಡಸ್ಟ್ರೀಲಿ ಹುಡ್ಕೊಂಡು ಬಂದೇ ಬರ್ತವೆ.
ಕರೆಕ್ಟ್.
ಯಾಕಂತಂದರೆ ಅವ್ರಿಗೆ ಅದೇ ಬೇಕು, ಫೇಮೇ ಬೇಕು ಅಂದರೆ ಮಾತ್ರ ನಿಮ್ಮನ್ನು ಯೂಸ್ ಮಾಡೋಕ್ಕಾಗೋದು ಬೇಕು.
ಹಾಂ, ಓಡ ಕುದುರೆಗಳೇ ಬೇಕಲ್ವ? ಹೌದು,
ಆಮೇಲೆ ನೋಡೋ ಕುದುರೆ ಕುದುರೆಗಳು ಬೇಕು.
ನೀವು ಎಲ್ಲರೂ ಎರಡೂ ಇದ್ರಿ ಇಲ್ಲಿ.
ಅಂದರೆ ಓಡೋ ಕುದುರೆ ಗೊತ್ತಿಲ್ಲ, ಇಂಡಸ್ಟ್ರೀಲಿ ಬೇರೆದು ಗೊತ್ತಿಲ್ಲ, ಬಟ್ ನೋಡೋ ಕುದುರೆ ಆಗಿದೆ ಸರ್.
ಹೌದು.
ನಮ್ಮ ಆರ್ಟಿಸ್ಟ್ಗಳೆಲ್ಲರೂ ಅವಾಗ ಪ್ರತಿಯೊಬ್ಬರ ಮನೇಲೂ ಮೋಸ್ಟ್ ಫೇವರೇಟ್ ಅಂತ ಹೇಳ್ಬೋದು.
ಹ್ಞೂ
ಆಬ್ವಿಯಸ್ಲಿ ಒಂದಷ್ಟುಗಳು ಒಂದಷ್ಟು ಸಿನಿಮಾ ಆಫರ್ಗಳು ಬಂತು. ಅದರಲ್ಲಿ ನಾನು ಒಪ್ಕೊಂಡಿದ್ದು ಸಿನಿಮಾ ಅಂತಂದರೆ ಸಿಗಂದೂರು ಚೌಡೇಶ್ವರಿ ಮಹಿಮೆ ಅಂತ ಒಂದು ಸಿನಿಮಾ.
ಓಕೆ.
Because of ಆ ತಾಯಿಗೋಸ್ಕರ, ಆ ತಾಯಿಯ
ತಾಯಿಗೋಸ್ಕರ ಆಶೀರ್ವಾದ.
ಪಟ್ಟ ಭಕ್ತ ನಾನು.
ಓಹ್. ಹ್ಞೂ ಹ್ಞೂ
ಯಾಕಂತಂದರೆ ಪ್ರತಿಯೊಂದಕ್ಕೂ ತಾಯಿ ಹೆಸರು ಹೇಳೋದು, ಆ ಕಡೆ ಮಾರಿಕಾಂಬೆ, ಈ ಕಡೆ ಸಿಗಂದೂರು, ಈ ಥರ ಇದ್ದಾಗ ಪ್ರಾಬಬ್ಲಿ ತಾಯಿನೇ ನಂಗೆ ಆಫರ್ ಕೊಟ್ಲಾ, ನನ್ನಿಂದನೇ ಶುರು ಮಾಡು ಅನ್ನೋ ಥರ.
ಮೊದಲೇ ಮಾರಿಕಾಂಬೆ ನಾಡಲ್ಲಿರೋರು. ಹ್ಞೂ ಹ್ಞೂ ಹ್ಞೂ
ಅದೊಂದು ಎಲ್ಲೋ ಒಂದು ಕಡೆಯಿಂದ ನನ್ನೇನನ್ನು ಸ್ಟಾರ್ಟ್ ಮಾಡೋ ಅನ್ನೋ ಒಂದು ಆರ್ಡರ್ ಇರ್ಬೋದು ಅಂತ ತುಂಬ ಲೀಸ್ಟ್ ಪೇಮೆಂಟಿಗೆ ಕಷ್ಟ ಆದರೂ ಪರವಾಗಿಲ್ಲ ಒಪ್ಕೊಂಡೆ ಸರ್.
ಹ್ಞೂ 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 ಓಕೆ.
ಅದು ಒಂದು ಚಿಕ್ಕ ಪಾತ್ರ, ಅಂದರೆ ಮೂರು ಸ್ಟೋರಿಗಳು ಹೋಗ್ತವೆ. ಅದರಲ್ಲಿ ಮೂರು ಸ್ಟೋರಿಲೂ ಶುಭ ಪೂಂಜಾ ಅವ್ರದ್ದೊಂದು ಸ್ಟೋರಿ, ನಂದೊಂದು ಸ್ಟೋರಿ, ಆಮೇಲೆ ಇನ್ನೊಂದು ಯಾವುದೋ ಫ್ಯಾಮಿಲಿದು ಸ್ಟೋರಿ.
ಹೌದು.
ಅದರಲ್ಲಿ ಆ ಮೂರು ಜನ ಲಾಸ್ಟಿಗೆ ಸೇರ್ತಾರೆ.
ಹ್ಞೂ ಹ್ಞೂ
ನನ್ನ ತಂದೆ ಟೆನ್ನಿಸ್ ಕೃಷ್ಣ ಅವರು, ಅವರೆಲ್ಲ ಬೇರೆ ಕಡೆ ಹೋಗಿರ್ತಾರೆ. ಆ ಮೂರು ಟ್ರಯಾಂಗಲ್ ಸ್ಟೋರಿನ ಒಂದು ಕಡೆ ಸೇರ್ತಾರೆ, ಅದೇ ಸಿಗಂದೂರಲ್ಲಿ ಅದೇ ಸಿಗಂದೂರಲ್ಲಿ.
ಬ್ಲೆಂಡ್ ಮಾಡಿ. ಓಕೆ.
ಸೊ ಅದು ಖುಷಿ ಆಯಿತು, ಓಕೆ ಅಂತ. ಬಟ್ ಏನು ಹೆಸರೆಲ್ಲ ಬರಲಿಲ್ಲ, ಬಟ್ ಏನೋ ಗೊತ್ತಿಲ್ಲ, ಕಲರ್ಸ್ ಕನ್ನಡದವರೇ ಅದನ್ನು ಅಕ್ವೈರ್ ಮಾಡಿದ್ರು, ಅಲ್ಲೇ ಟೆಲಿಕಾಸ್ಟ್ ಆಯಿತು.
ಓ ಒಂದು ಹ್ಞೂ ಹ್ಞೂ
ಆ ಟೆಲಿಕಾಸ್ಟ್ ಆದಮೇಲೆ ಗೊತ್ತಾಗಿದ್ದು ನಾನು ಆ ಸಿನಿಮಾದಲ್ಲಿ ಮಾಡಿದ್ದೀನಿ ಅಂತ.
ಮಾಡಿದ್ದೀರಿ.
ಈಗಲೂ ಅದು ಕಲರ್ಸ್ ಕನ್ನಡ ಸಿನಿಮಾ ಚಾನಲಲ್ಲಿ ಬರ್ತಾನೆ ಇರುತ್ತೆ.
ಹೌದು ಹೌದು.
ಇದಾದ್ಮೇಲೆ ತುಂಬ ಆಫರ್ ಬಂತು ಸರ್ ಹೀರೋ ಆಗಿ. ಬಟ್ ನನಗೆ ಯಾವುದು ನನ್ನೊಂದು ವಿಷನ್ ಅಷ್ಟೊತ್ತಿಗಾಗಲೇ ಕ್ರಿಯೇಟ್ ಆಗಿಬಿಟ್ಟಿತ್ತು.
ಹ್ಞೂ ಹ್ಞೂ
ನಾನು ಏನು ಮಾಡಬೇಕು, ನನ್ನ ಸಿನಿಮಾ ಜರ್ನಿ ಹೇಗಿರಬೇಕು ಅನ್ನೋದಕ್ಕೆ ಒಂದು ರೂಪುರೇಷೆಗಳು ರೆಡಿಯಾಗಿತ್ತು.
ಹೇಗಿರ್ಬೇಕು ಲೈನಪ್
ನನಗೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಯಾವುದೂ ಒಪ್ಕೊಳ್ಳಿಲ್ಲ ಸರ್.
ಒಪ್ಕೊಂಡಿದ್ದು ಒಂದಿಷ್ಟು ಸೀರಿಯಲ್ ಮಾಡ್ತಾ ಬಂದ್ರಿ.
ಸೀರಿಯಲ್ ಮಾತ್ರ ಮಾಡ್ತಾ ಬಂದೆ.
ಹ್ಞೂ ಹ್ಞೂ ಮಾಡಿ
ಅಗ್ನಿಸಾಕ್ಷಿ ಜೊತೆ ಜೊತೆಗೆ ಮಾಡಿದೆ. ಯಾಕಂದರೆ ಅಗ್ನಿಸಾಕ್ಷಿ ಆರೂವರೆ ವರ್ಷಗಳ ಕಾಲ ಬಂತು.
ಹ್ಞೂ ಹ್ಞೂ
ಆ ಆರೂವರೆ ವರ್ಷಗಳ ಕಾಲದಲ್ಲಿ ಅಗ್ನಿಸಾಕ್ಷಿ ಜೊತೆ ಜೊತೆಗೆ ನಾನು ಒಂದು ಆರು ಏಳು ಸೀರಿಯಲ್ ಮಾಡಿಬಿಟ್ಟಿದ್ದೆ.
ಬಹುಶಃ ಎಲ್ಲ ವಾಹಿನಿಗಳಲ್ಲೂ ಒಂದು ಒನ್ ರೌಂಡ್ ಹೊಡೆದ್ಬಿಟ್ರಿ.
ಎಲ್ಲ ವಾಹಿನಿಲೂ ಮಾಡ್ತಿದ್ದೆ, ಎಲ್ಲ ವಾಹಿನಿಯಲ್ಲೂ ಆಗ್ಬಿಟ್ಟಿತ್ತು ಸರ್.
ಹ್ಞೂ
ಅದು ನಾನು ಅಗ್ನಿಸಾಕ್ಷಿ ಬಿಟ್ಟಿರಲಿಲ್ಲ, ಹಾಗಂತ ಯಾವುದು ಬಿಟ್ಟಿರಲಿಲ್ಲ.
ಹ್ಞೂ ಹ್ಞೂ ಅದೇ ಅದೇ ಹ್ಞೂ ಹ್ಞೂ ಹ್ಞೂ
ರಿಯಾಲಿಟಿ ಶೋ ಮಾಡಿದೆ, ಬೇರೆ ಬೇರೆ ಸೀರಿಯಲ್ಗಳು ಮಾಡಿದೆ, ಆಮೇಲೆ ಈ ಸಿನಿಮಾ ಈ ಥರದಲ್ಲಿ ಮಾಡಿದೆ. ಇದರ ಜೊತೆಗೆ ನಾನು ಒಂದಷ್ಟು ಶಾರ್ಟ್ ಫಿಲಮ್ಗಳನ್ನು, ಟೆಲಿಫಿಲಮ್ಗಳನ್ನು ಡೈರೆಕ್ಟ್ ಮಾಡಿಕೊಂಡು
ಓ
ಪ್ರಿಪೇರ್ ಆಗ್ತಾ ಇದ್ದೆ. ನಾನು ಏನಕ್ಕೆ ಪ್ರಿಪೇರ್ ಆಗ್ತಾ ಇದ್ದೆ ನನಗೆ ಗೊತ್ತಿಲ್ಲ,
ಒಟ್ಟು ಮಾಡ್ತಾಯಿದ್ರಿ.
ಮಾಡ್ತಾ ಇದ್ದೆ ಸರ್. ನನ್ನ ಫ್ರೆಂಡಿಗೆ ಯಾರೋ ಲಾಂಚ್ ಮಾಡಬೇಕಾಗಿತ್ತು, ಅವನಿಗೆ ಕತೆ ಚಿತ್ರಕಥೆ ಬರೆದು ನಾನೇ ನಿರ್ದೇಶನ ಮಾಡಿ, ಬಟ್ ನಾನು ಕಾಣಿಸ್ಕೊಂಡಿಲ್ಲ, ನಾನೇ ನಿರ್ದೇಶನ ಮಾಡಿ ಅವನಿಗೊಂದು ಶಾರ್ಟ್ ಫಿಲಮ್ ಮಾಡಿಕೊಟ್ಟೆ.
ಹ್ಞೂ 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 ಅದೇ ಬ್ಯಾಕ್. ಹ್ಞೂ ಹ್ಞೂ
ಅದಾದಮೇಲೆ ಇನ್ನೊಂದು ಮೂವತ್ತು ಸಾವಿರದಲ್ಲಿ ಬಜೆಟ್ ಇತ್ತು, ಅದಕ್ಕೆ ಫುಲ್ ಫ್ಲೆಜ್ ಸಿನಿಮಾ ಮಾಡಿದೆ.
ಹ್ಞೂ
ಮೂವತ್ತು ಸಾವಿರದಲ್ಲಿ ಫುಲ್ ಫ್ಲೆಜ್ ಸಿನಿಮಾ.
ಹೆಂಗ್ರಿ ಮೂವತ್ತು ಸಾವಿರ?
ನೀವು ಯೂಟ್ಯೂಬಲ್ಲಿದೆ ರೌದ್ರಮ್ ಅಂತ ನೋಡಿ, ಗೊತ್ತಾಗುತ್ತೆ.
ಓಕೆ,
ಬಟ್ ನೀವು ಟೆಕ್ನಿಕಲ್ ಆಗೆಲ್ಲ ಅಷ್ಟೊಂದೆಲ್ಲ ನೋಡೋಕೆ ಹೋಗ್ಬಿಡಿ, ನನ್ನ ಹತ್ರ ಇರೋ ಸೋರ್ಸ್ ಏನಿದೆ ಅಷ್ಟು ಮಾತ್ರ ನಾನು ಮಾಡಿದೆ.
ಮಾಡಿದೆ ಅಷ್ಟೆ.
ಬಟ್ ನಾನು ಮಾಡಿದೆ one hour forty five minutes cinema, ಅದು ರಿಯಲ್ ಮಾಡಿದೆ, ನಮ್ಮ ಊರಿನ ಟ್ಯಾಲೆಂಟ್ಗಳನ್ನು ಇಟ್ಕೊಂಡು.
ಹ್ಞೂ ರಿಯಾಲಿಟಿ ಹಿಡ್ಕೊಂಡು ಮಾಡಿದೆ. ಹ್ಞೂ
ಅದಾದಮೇಲೆ ತದನಂತರ ಒಂದು ಒಂದು ಸಿನಿಮಾ ಮಾಡಿದೆ, ಒಂದು ಒಂದು ಕಾಲು ಲಕ್ಷ ಸಿನಿಮಾ. ಶಾರ್ಟ್ ಫಿಲ್ಮ್ ಅಂತ ಮಾಡೋಕ್ಕೋಗಿ ದೊಡ್ಡ ಸಿನಿಮಾ ಆಗೋಯ್ತು, ಚಿಕ್ಕ ಕ್ಯಾಮ್ರಾದಲ್ಲೇ.
ಓಕೆ. ಹ್ಞೂ ಹ್ಞೂ
ಇದೆಲ್ಲ ಏನಾಗ್ತಾ ಬಂತು ನನಗೆ ಗೊತ್ತಿದ್ದಂಗೆ ಒಂದು ಫೌಂಡೇಶನ್ ಆಗ್ತಾ ಬಂತು ಸರ್ ನನಗೆ ಹೆಚ್ಚಿತು.
ಕರೆಕ್ಟ್. ವಿಶ್ವಾಸ ಹೆಚ್ಚಿತ್ತು.
ಯಾವಾಗ ಈ ಲಾಕ್ಡೌನ್ ಆಯಿತು ಆ ಟೈಮಲ್ಲಿ ನನಗೊಂದು ಕಾಲ್ ಬರುತ್ತೆ, ಒಂದು ಸಿನಿಮಾ ಇದೆ, ಆ ಸಿನಿಮಾನ ಆಲ್ರೆಡಿ ಮಾಡಿರೋ ಸಿನಿಮಾನ ಮತ್ತೆ ರೀಮೇಕ್ ರೀಮೇಡ್ ಮಾಡ್ತಿದ್ದಾರೆ ಅವರೇ, ಡೈರೆಕ್ಟ್ರೇ ಕಮ್ ಪ್ರೊಡ್ಯೂಸರು, ಅದರಲ್ಲೂ ಒಂದು ಮೇಜರ್ ಪಾತ್ರ ಇದೆ, ನೀನು ಮಾಡಬೇಕು.
ಹ್ಞೂ ಹ್ಞೂ ಮಾಡ್ತಿದ್ದಾರೆ. ಹ್ಞೂ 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 ಹ್ಞೂ
ಹೌದಾ, ರವಿ ಸರ್ ಮಾಡ್ತಿದ್ದಾರೆ ಆ ಸಿನಿಮಾದಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಏ ಹೌದಾ, ಅವ್ರ ಜೊತೆ ಕಾಂಬಿನೇಷನ್ ಬರುತ್ತೇನೋ ಪ್ರಾಬಬ್ಲಿ.
ಹ್ಞೂ
ಅಷ್ಟೊತ್ತಿಗಾಗಲೇ ತಕದಿಮಿತ ಅಂತ ಒಂದು ಶೋನ ನಾನು ಆಲ್ರೆಡಿ ಮಾಡಿದ್ದೆ, ರವಿ ಸರೇ ಜಡ್ಜ್ ಆಗಿದ್ರು.
ಹ್ಞೂ ಜಡ್ಜ್ ಆಗಿ ಹಾಂ ಹಾಂ ಹೌದು.
ಸೊ ರವಿ ಸರ್ದು ಒಂದು ಪರಿಚಯ ಇತ್ತು, ಸರಿ ಅಂದ್ಬಿಟ್ಟು ನಾನು ಸ್ಕ್ರೀನ್ ಶೇರ್ ಮಾಡ್ಬೋದಲ್ಲ ಅಂತ ಹೋಗಿ ನೋಡಿದ್ರೆ ಎರಡು ದಿನ ಶೂಟ್ ಆಯ್ತದು.
ಹ್ಞೂ ಹ್ಞೂ
ಆ ಎರಡು ದಿನ ಶೂಟ್ ಅನ್ನೋದಕ್ಕಿಂತ ಅದಕ್ಕೆ ಒಬ್ಬರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಒಬ್ಬರು ಇದ್ರು, ವೆಂಕಟೇಶ್ವರ ರಾವ್ ಅಂತ, ಅವ್ರ ಪರಿಚಯ ಆಯಿತು.
ಹ್ಞೂ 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 ಓಕೆ.
ಅವ್ರು ಫಸ್ಟ್ ನಾನು ಅವ್ರನ್ನ ನೋಡಿದಾಗ ಯಾರು ಇವರು ಅಸಿಸ್ಟೆಂಟ್ ಡೈರೆಕ್ಟ್ರಾ? ಬರ್ತಾರೆ, ಸೀನ್ ಪೇಪರ್ ಕೊಡ್ತಾರೆ, ಹಾಯ್ ಸರ್ ಅಂತಾರೆ. ಏನೋ ಸೀನ್ ನೋಡಿದ್ರೆ ಇಂಗ್ಲೀಷಲ್ಲಿದೆ, ಕನ್ನಡ ಸಿನಿಮಾ ಅಂತ ಕರೆದ್ಬಿಟ್ಟು ಇಂಗ್ಲೀಷ್, ಕಂಗ್ಲೀಷ್ ಅಲ್ಲ ಸರ್, ಇಂಗ್ಲೀಷೇ ಸ್ಕ್ರಿಪ್ಟು, ಅದನ್ನೇ ಹೇಳಬೇಕು.
ಇಂಗ್ಲೀಷ್ ಇಂಗ್ಲೀಷೇ. ಓಹೋ! ಹ್ಮ್. ಓಕೆ.
ನಂಗೆ ಒಂದು ಟೈಮ್ ಬೇಕು, ನಾನು ಬಾಯಾಟ್ ಹಾಕಬೇಕು.
ಹ್ಮ್.
ಹೇಳಿದ ತಕ್ಷಣ ನಂಗೆ ಹಿಂಗೆ ಬರೋಕ್ಕೆ ಇಂಗ್ಲೀಷ್ ಮೀಡಿಯಮ್ ಓದೋನಲ್ಲ ನಾನು,
ಅಪ್ಪಟ ಕನ್ನಡಿಗ. ಹ್ಮ್.
ಅಪ್ಪಟ ಕನ್ನಡಿಗ. ಸೊ ನೋಡ್ರಿ, ನೀವು ಇಂಗ್ಲೀಷ್ ಕನ್ನಡ ಸಿನಿಮಾ ಅಂತ ಹೇಳ್ಬಿಟ್ಟು ಇಂಗ್ಲೀಷ್ ಕೊಡ್ತಿದ್ರಲ್ಲ ಹೆಂಗೆ? ಇಲ್ಲ, ಇದು ಮೂರು ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ದೀವಿ, ಇಂಗ್ಲೀಷು, ಹಿಂದಿ, ಕನ್ನಡ ಅಂತೆ.
ಹ್ಮ್, ಹ್ಮ್, ಹ್ಮ್. ಮೂರು ಲ್ಯಾಂಗ್ವೇಜ್.
ಏಯಪ್ಪ ಏನು ನಡೀತಿದೆ ಇಲ್ಲಿ ಅಂತ ಗೊತ್ತಾಗಲಿಲ್ಲ.
ಹ್ಮ್.
ಆಮೇಲೆ ಎರಡು ದಿನ ಶೂಟ್ ಆಯಿತು, ನಿಂತೋಯ್ತು ಸಿನಿಮಾ, ಏನೋ ಗೊತ್ತಿಲ್ಲ.
ಓಕೆ. ಹ್ಮ್.
ಬಟ್ ನನಗೆ ಪರಿಚಯ ಆದಂಥ ವ್ಯಕ್ತಿ ಇದಾರಲ್ಲ ಸರ್, ಅವ್ರಿಗೆ ಈ ಸಿನಿಮಾ ಬಗ್ಗೆ ಭಾರಿ ಹುಚ್ಚು.
ಹ್ಮ್, ಹ್ಮ್, ಹ್ಮ್.
ಅವರು ನನಗೆ ಒಂದು ಆಫರ್ ಕೊಡ್ತಾರೆ, ಯಾವ್ದಾದ್ರು ಒಳ್ಳೆ ಸ್ಕ್ರಿಪ್ಟ್ ಇದ್ದರೆ ಹೇಳಿ.
ಹ್ಮ್. ಹೇಳು.
ಇದು ನಡೆದಿದ್ದು ಎರಡು ಸಾವಿರದ ಒಂದು ಎರಡು ಸಾವಿರದ ಇಪ್ಪತ್ತೊಂದು ಸೆಕೆಂಡ್ ಲಾಕ್ಡೌನ್ ಎಲ್ಲ ಟೈಮಲ್ಲಿ.
ಇಪ್ಪತ್ತೊಂದರಲ್ಲಿ ಟೈಮಲ್ಲಿ
ಆಗ ನನಗೆ ಓಕೆ ಸರ್ ಟೈಮ್ ಕೊಡಿ, ನಾನು ಹಾಗಂತ ನಾನು ಗಾಂಧಿನಗರ ಅವ್ರ ಥರ ಸಿಕ್ಕಿದ ತಕ್ಷಣ ಲಪಕ್ಕಂತ ಹಾಕ್ಕೊಂಡು ಅದೆಲ್ಲ ಆಗಿಲ್ಲ ಸರ್.
ಮಾಡಲ್ಲ.
ಹೌದಾ ಸರ್ ಟೈಮ್ ಕೊಡಿ, ಯಾವ್ದಾದ್ರು ಒಳ್ಳೆ ಸ್ಕ್ರಿಪ್ಟ್ ಇದ್ದರೆ ಹೇಳ್ತೀನಿ ಅಂತ ಒಂದು ವರ್ಷ ಟೈಮ್ ತೊಗೊಂಡೆ ಸರ್.
ಓಕೆ.
ಎರಡು ಸಾವಿರದ ಇಪ್ಪತ್ತೊಂದು ಎಂಡಲ್ಲಿ ಒಂದು ಕತೆ ಸಿಗುತ್ತೆ ನನ್ನ ಫ್ರೆಂಡ್ ಕಡೆಯಿಂದ. ಆವಾಗ ಒಂದು ಲೈನ್ ಹೇಳ್ತೀನಿ, ಇಷ್ಟ ಆಗುತ್ತೆ, ಡೆವಲಪ್ ಮಾಡಿ ಅಂತ ಹೇಳ್ತಾರೆ. ಫೆಬ್ರವರಿಲಿ ನಿಮಗೆ ಫಂಡ್ ಕೊಡ್ತೀನಿ, ಆಮೇಲೆ ಒಂದು ಆಫೀಸ್ ಮಾಡಿಕೊಡ್ತೀನಿ ಅಂತ ಒಂದು ಅಶ್ಯೂರ್ ಮಾಡ್ತಾರೆ.
ಓಕೆ. ನಂಬಿಕೆ ಬರುತ್ತೆ ನಿಮಗೂ.
ಬರುತ್ತೆ, ಓಕೆ ನನ್ ಏನೋ ಆಗ್ತಿದೆ ಅಂತ.
ಏನೋ ಆಗ್ತಾಯಿದೆ. ಹ್ಞೂ.
ಸೊ ಅಷ್ಟೊತ್ತಿಗೆ ಅಣ್ಣ ತಂಗಿ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ಉದಯದಲ್ಲಿ.
ಹೌದು.
ಅಷ್ಟು ಆ ಟೈಮಲ್ಲಿ ಇನ್ನೇನು ನನ್ನ ಪಾತ್ರ ಅಷ್ಟಕ್ಕಷ್ಟೇ ಆಗಿತ್ತು, ನಾನು ಬಿಡೋ ಪ್ಲ್ಯಾನಲ್ಲಿದ್ದೆ.
ಹ್ಞೂ.
ಯಾವಾಗ ಇಪ್ಪತ್ತ ಇಪ್ಪತ್ತೆರಡು ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿಲಿ ಅವರು ಅಶ್ಯೂರೆನ್ಸ್ ಕೊಟ್ಟರು. ಹೇಳಿದ ಡೇಟಿಗೆ ಹೇಳಿದ ಟೈಮಿಗೆ ಅವರು ರೆಡಿ ಆದರು.
ರೆಡಿ ಆದರು. ಓಕೆ.
ಅಷ್ಟೊತ್ತಿಗಾಗಲೇ ಮುಹೂರ್ತಕ್ಕೆ ರೆಡಿ ಆಗಿದ್ವಿ, ಮುಹೂರ್ತ ಆಯಿತು. ಅದೇ Shri Balaji photo studio cinema.
Studio. Yes.
Daily ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳ ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ ಸ್ವಲ್ಪ ವಾಕಿಂಗ್ ಹೋದ್ಮೇಲೆ ಸ್ವಲ್ಪ ಏನಾರ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆಲ್ಲ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Jeeni ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.